ಸ್ನೇಹಿತರೆ, ಇಡೀ ದೇಶದ ತುಂಬ ಎಲ್ಲ ನಾಗಪಂಚಮಿ ಹಬ್ಬ ಮಾಡ್ತಾರೆ. ನಾಗಪಂಚಮಿ ಹಬ್ಬ ಅಂದರೆ ಸರ್ಪಗಳಿಗೆ ಅನ್ವಯಿಸ್ತದ? ತಪ್ಪು ಸ್ನೇಹಿತರೆ, ಅಲ್ಲ. ನಾಗಗಳೇ ಬೇರೆ, ಸರ್ಪಗಳೇ ಬೇರೆ. ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲ್ನಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ದೇಶದ ತುಂಬೆಲ್ಲ ನಾಗಪಂಚಮಿ ಹಬ್ಬ ಮಾಡ್ತಾ ಇದ್ದಾರೆ. ನಾಗಪಂಚಮಿ ಹಬ್ಬದ ನಿಮಗೆಲ್ಲ ಶುಭಾಶಯಗಳು. ಸ್ನೇಹಿತರೆ, ನಾಗಗಳು ಬೇರೆ, ಸರ್ಪಗಳು ಬೇರೆ. ಋಷಿ ಕಶ್ಯಪ್ ಅವರ ಸಂತಾನನೇ ಎಲ್ಲರೂ. ಹೌದು, ನಾವು ಸಹ ಹಾಗೂ ಪ್ರಾಣಿ, ಪಕ್ಷಿ, ಪಶು, ಈ ಗಿಡ ಮರ ಎಲ್ಲ ಋಷಿ ಕಶ್ಯಪರ ಸಂತಾನ ಅಂತಾನೆ ಹೇಳ್ತಾರೆ. ಶಾಸ್ತ್ರಗಳ ಪ್ರಕಾರ ಸಹ ಅದೇ ಸತ್ಯ. ಸ್ನೇಹಿತರೆ, ನಾನು ಅದರ ಬಗ್ಗೆ ಒಂದು ವಿಡಿಯೋನೇ ಮಾಡಿದ್ದೀನಿ, ಅದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸ್ನೇಹಿತರೆ, ನಾಗಗಳು ಮಾತಾ ಕದ್ರುನ ಸಂತಾನ, ಮತ್ತು ಗರುಡ ಅರುಣದೇವರು ಇವರು ಮಾತಾ ವಿನತಾನ ಸಂತಾನ. ಆದಲ್ಲಿ ಸರ್ಪಿಕಾ ಅಂಬ ಒಬ್ಬ ಹೆಣ್ಣು ಮಗಳ ಸಂತಾನ ಸರ್ಪಗಳು. ಇವರೆಲ್ಲ ಅಕ್ಕ ತಂಗಿಯರೇ ಮತ್ತು ಕಶ್ಯಪ ಋಷಿಯ ಪತ್ನಿಯರು ಇವರು. ಕಶ್ಯಪ ಋಷಿಯ ಸಂತಾನ ನಾನು ಹೇಳಿದ ಹಾಗೆ ಸ್ನೇಹಿತರೆ. ಮತ್ತು ನಾಗ ಜಾತಿಯನ್ನು ಉಳಿಸಿದ ದಿನ ಇದು ನಾಗಪಂಚಮಿಯ ದಿನ. ಹೌದು, ಋಷಿ ಅಸ್ತಿಕ ಮನಸಾದೇವಿಯ ಮತ್ತು ಋಷಿ ಜರದ್ಕಾರು ಇವರ ಪುತ್ರನಾಗಿ ಜನಿಸಿದ ಋಷಿ ಅಸ್ತಿಕರೇ ರಾಜ ಜನ್ಮೇಜಯ ಮಾಡಿದಂತಹ ಆ ಯಜ್ಞದಿಂದ ಕಾಪಾಡ್ತಾರೆ. ಅದು ಯಜ್ಞ ಯಾವುದು ಅದೆಲ್ಲ ಒಂದು ಮಾಹಿತಿ ಕೊಟ್ಟಿದ್ದೀನಿ ನಾನು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಇನ್ನೂ ಮಾಹಿತಿ ಬೇಕು ಅಂತಲೇ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ನಾಗಪಂಚಮಿ ನೀವು ಹೇಗೆ ಮಾಡ್ತೀರಾ ಖಂಡಿತ ತಿಳಿಸಿ. ಇನ್ನೊಂದು, ನಾಗಪಂಚಮಿಗೆ ನಾಗಗಳಿಗೆ ಹಾಲಿರ್ತಾರೆ, ನಾಗಮೂರ್ತಿಗೆ ಹಾಲಿರ್ತಾರೆ, ಹೌದಲ್ವಾ? ನಾಗಗಳು ಹಾಲು ಕುಡಿಯೋದಿಲ್ಲ. ನಾಗಗಳು ಆ ವಿಷದ ತಾಪವನ್ನು ಕಡಿಮೆ ಮಾಡಿಕೊಳ್ಳಲಿ ಎಂದೇ ನಾಗ ದೇವತೆಗೆ ಹಾಲೆರೆಯಲಾಗುತ್ತದೆ. ಹಾಲ ಅಂದರೆ ಶೀತಲ, ಹಾಲು ಶೀತಲವಾದಂತಹದ್ದು, ಅದನ್ನು ಎರೆದರೆ ತಂಪು ಆಗುತ್ತದೆ. ಇದನ್ನೆಲ್ಲ ಒಂದು ಮಾಹಿತಿ ಕೊಟ್ಟಿದ್ದೇನೆ, ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಮತ್ತು ಇನ್ನೂ ಮಾಹಿತಿಗಳನ್ನು ನಾನು ತೊಗೊಂಡು ಬರ್ತೀನಿ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.